ಏನಪ್ಪಾ ಕಂಡ್ಯಾಳ ಇದ್ರೀಗ ತಲಿ ಹಿಕ್ಕೋತ ನಿಂತದಿ, ಒಪ್ಪಾರಿ ಬೋತಲ್ ತಗೊಂಡ್ ಎಲ್ಲಿ ಹೋಗ್ಬೇಕತಿ?
ಯಾಕವ್ವ, ಏನಾತು? ಯಾಕೆ ಒದರಾಕತ್ತಿದೆ ಹರೆ ಹೊತ್ಲೆ?
ಯಾಕಪ್ಪ ನನ್ನ ಯಾಕತ್ತ ಕೇಳ್ತಿ? ಆ ನಿನಗೇನ ಮಗ್ಗಲ್ದಾಗ ಹೇಂತದಾಳು, ನಿನಗ ಇನ್ನಾಬ್ರದ ವಿಚಾರ ನಿನಗೇನ್ ಮಾಡೋದದ? ಹೋಗ, ಮುಹೂರ್ತ ಚಲೋ ಆತೇತ, ಸಣ್ಣವನ್ ಹೆಂಡತಿನ ಕರ್ಕೊಂಬಾ ಇಂದ ಮನಿಗೆ.
ಮುಹೂರ್ತ ಚಲೋ ಐತೆತ್ತ ಹೇಳಿದವನ ನಾನ. ನೋಡುವ, ಇವತ್ತು ಕರ್ಕೊಂಡ್ ಬರ್ಬೇಕತ್ತ ನಂದು ವಿಚಾರ ಇತ್ತ. ರೊಕ್ಕ ಕೈಯಾಗಿಲ್ಲ, ಹಂಗ ಕರ್ಕೊಂಡ್ ಬರಾಕ ಬರ್ತೈತೇನ?
ನಿನ್ನ ಮದುವೆ ಆಗಿ ನಿನ್ನ ಹೆಂಡತಿ ಬರ್ಬೇಕಾರ ಮಗ್ಗಲ್ದಾಗ 5 ಲಕ್ಷ ಖರ್ಚಾಗೈತಿ. ಈಗ ಸಣ್ಣವನ್ ಹೆಂಡತಿನ ಕರ್ಕೊಂಡ್ ಬಾ, ಎಲ್ಲಾರ ಒಂದ್ 5 ಲಕ್ಷ ತಗಸಿ.
ಹೌದ್ರಿ, ಆತ್ ಹೇಳು ಮಾತ ಕರೆ ಐತ್ರಿ. ಮೈದನ್ ಹೆಂಡತಿನಟ ಕರ್ಕೊಂಡ್ ಬರ್ರಿ, ಎಲ್ಲಾರ ದೇನೆ ತಗಸ್ರಿ, ಮೆಟ್ಟಿಗ್ ಹತ್ತಲಿ ಅವ್ರಟ.
ಅತ್ತಿ ಶಶಿ ಇಬ್ರು ಶನ್ಯಾರಾಗ್ಯಾರ. ಮದ್ವಿದ ದೇನೇದ ಬಡ್ಡಿ ಕೊಡೋದಾಗವಲ್ದಾಗೈತಿ, ಹೊಲ್ದಾಗ ಬೆಳಿ ಸರಿ ಹಂಗ ಬರವಲ್ದಾಗೈತಿ. ನನಗೆ ವಿಚಾರ ಇಲ್ಲ ನಮ್ಮ ತಮ್ಮನ ಹೆಂಡತಿನ ಕರ್ಕೊಂಡ್ ಬರ್ಬೇಕನ್ನೋದು. ನೀವು ಹೇಳಿದಾಗ ಕರ್ಕೊಂಡ್ ಬರ್ತಾನೋ ನೋಡು. ನಾನು ಒಬ್ರಿಗೆ ಒಂದು 50,000 ರೂಪಾಯಿ ಹೇಳೀನಿ, ಅವರು ಇವತ್ತು ಕೊಡ್ತಾನಂದಾರ. ಕೊಟ್ರಂದ್ರ ಕರ್ಕೊಂಡ್ ಬರ್ತಾನಲ್ಲ.
ಅವ್ನ್ ಕೊಡದ್ರ ಬಿಟ್ಟ ಬಿಡವನ್ ಕರ್ಕೊಂಡ್ ಬರದ. ತಗೋ, ನಿನ್ ಹೆಂಡತಿ ಕೊಳ್ಳಾಗ ಬೋರ್ ಮಾಡತ್ತಿ, ಒತ್ತಿ ಇಟ್ಟ ರೊಕ್ಕ ತಗೊಂಬರಾಗ.
ಹಾ, ನಾನು ಕೊಳ್ಳನ್ ಬೋರ್ಮಾಳ? ನನ್ ತವ್ರ ಮನಿಂದ್ರ ನಮ್ಮವ್ವ ಮಾಡಿಸ್ಕೊಟ್ಟಳ, ನಾ ಕೊಡಂಗಿಲ್ರಿ ಬೋರ್ಮಾಳ.
ಅವ್ವ ಹೇಳಿದಂಗ ಬೋರ್ಮಾಳ್ ಕೊಡು. 50,000 ಬಂದು ಅಂದ್ರ ನೀನು ಬೋರ್ಮಾಳ್ ಒತ್ತಿ ಇಡಂಗಿಲ್ಲ, ಬರ್ಲಿಕ್ಕಂದ್ರ ಒತ್ತಿ ಇಡ್ತನು ತಾ ಅದನ್ನ.
ಇಲ್ರಿ, ನಾ ಬೋರ್ಮಾಳ ಕೊಡಂಗಿಲ್ಲ.
ವೈನಿ ಗುಣಮಾಳ ಯಾಕೆ ಕೇಳಾಕ್ತಾರ ಈಗ? ಏನ್ ಕಡಿಮೆ ಆಗೈತಿ?
ಬೋರ್ಮಾಳ ಯಾಕೆ ಕೇಳಾಕತ್ತೀರಿ ಅಂದ್ರ ನಿನ್ನ ಹೆಂಡತಿನ ಹೊಸ್ದಾಗಿ ಕರ್ಕೊಂಡ್ ಬರ್ದೈತೆ. ನಿಮ್ಮ ಅಪ್ಪಿದ್ರ ನಿನಗ್ ಪರಿಸ್ಥಿತಿ ಹಿಂಗ ಬರ್ತಿದ್ದಿಲ್ಲ.
ಯವ್ವ, ಏನಾಗೈತಿ ಈಗ? ಮೆಲಕಾಸಿ ಹೇಳ ಅದನ್ನ. ನೋಡ್ತಮ್ಮ, ಇವತ್ತ ಮುಹೂರ್ತ ಚಲೋ ಐತಿ, ಇವತ್ತ ನಿನ್ನ ಹೆಂಡತಿನ ಕರ್ಕೊಂಡ್ ಬರೋದೈತಿ. ಅದಕ್ಕೆ ಕೈಯಾಗ ರೊಕ್ಕಿಲ್ಲ, ಅದಕ್ಕೆ ಈಕಿಗೆ ಬೋರ್ಮಾಳ್ ಕೊಡು, ಒತ್ತಿ ಇಟ್ಟ ಸಂತಿ ಮಾಡ್ಕೊಂಡ್ ಬರ್ತನಂತ ಹೇಳಾಕ್ತೇನಿ.
ಈಗೇನ ಡೌನ್ಸ್ರ ಐತೇನ ಗೊರ್ಮ ವೈದ್ಯ ಕರ್ಕೊಂಡ್ ಬರೋದು? ಮುಂದಿನ ವರ್ಷ ಕರ್ಕೊಂಡ್ ಬಂದ್ರ ಆತಳ.
ಮುಂದಿನ ವರ್ಷ ಏನ್ ಕರ್ಕೊಂಡ್ ಬರ್ತೀವೋ ಬಾಡ್ಯ? ನಿನ್ ವರ್ಗ್ಯಾನವ್ರ ಮೂರ ನಾಲ್ಕ ಹಡ್ದಾರ, ಎತ್ಕೊಂಡ್ ಇದ್ರಿಗೆ ಬಂದ್ರ ನನ್ನ ಹೊಟ್ಯಾಗ ಬೆಂಕಿ ಬೀಳ್ತೈತೆ. ಇದು ಹಡಿಲಿಲ್ಲ ಗೊಡ್ಡೆ, ಹಡದ್ ಕೊಟ್ಟಿತ್ತಂದ್ರ ಕಟ್ಟಿ ಮೇಲೆ ಎತ್ಕೊಂಡ್ ಕುಂಡಿರ್ತೀನಿ. ನೀ ಯಾರ ಹಡಿಯೋ ಯಪ್ಪ, ಮೊಮ್ಮಕ್ಕಳು ಎಂದ್ ಕಂಡಿನು ಎಂದ್ ಎತ್ಕೊಂಡ್ ಅಡ್ಡಾಡಿನೋ ತಂದ ನನಗ ಹೊಟ್ಯಾಗ ಸಂಕಟ ಬಿಡಾತೈತಿ ಓ ನಿನ್ನ ದಶಿಂದ.
ಹೌದ್ರಿ ಅತ್ತೀರಿ, ಊರ್ ಮಂದಿ ಎಲ್ಲ ಅಂತೀರ ಗೊಡ್ಡಿ ಪಂಚಾಯತಿ ಹೇಳಿ, ನೀವಟ್ ಉಳ್ದಿರಿ ಅಂದ್ರಿಲ್ಲ, ಸಮಾಧಾನ ಆತಿಲ್ಲ ನಿಮಗ? ತಗೋರಿ, ಇದು ಬೋರ್ಮಾಳ ನಿಮ್ ಕಣ್ಣಾಗ ಗೊತ್ತಾತೈತಿ. ಸೊಸಿನಾರ ಕರ್ಕೊಂಡ್ ಬಾ, ಏನಾರ ಮಾಡ್ರಿ ಒತ್ತಿ ಇಟ್ಟ. ಈಗ ಸಮಾಧಾನ ಆತ್ ನಿಮಗ.
ಏಯ್! ಮುಚ್ಚ ಬಾಯಿ. ಕೊಡುದಿದ್ರ ಸಮಾಧಾನಲೆ ಕೊಡು, ಹಂಗ ಮರ ಮರ ಅನಿಸ್ ಕೊಡ್ಬೇಡ. ತರ್ವೈ, ಒತ್ತಿ ಇಟ್ಟ ಬರ್ತನ.
ನಿಮಗೂ ಅಟ್ಟ ಬೇಕಾಗೈತ್ರಲೇ, ಒತ್ತಿ ಇಡುದ ಬೇಕಾಗೈತಿ.
ಸುಮ್ಮ ಮುಚ್ಕೊಂಡ್ ನಿಂದ್ರ. ನೋಡಕ್ ಏನ್ ಅನ್ನಕತ್ಯಾಳು? ಮಗ್ಗದಾಗ ಹೆಂಡತಿ ಬಂದಾಳು, ಇನ್ನೊಬ್ರ ನೆನಪಿಲ್ಲ ಅಂತೇಳಿ ಮನುಷ್ಯನ ಮರಗಾಕತ್ಯಾಳ. ಅದಕ್ಕ ನೀನು ಹೊಟ್ಯಾಗ ಮಕ್ಕಳು ಹುಟ್ಟುವಲ್ಲು, ಬಂಜಿ ಅತ್ತ ನುಡಿಯಾಕತ್ಯಾಳ.
ನನಗ್ ಮಕ್ಳ ಆಗಲಿಕ್ಕ ನನ್ ಜನ ನನ್ ಕೈಯಂದನ ಮಕ್ಳ ಹಡಿದ ದೇವ್ರ ಕೊಡ್ಬೇಕ ಮ್ಯಾಗಿನಾವ.
ಏ, ಇದು ನಿಲ್ಗೆ ಮುಗಿಸ್ತಿರಿಲ್ಲೋ?
ಏನ್ ಯಾರಿಗೆ ಬೇಕಾ ಹೆಂಡತಿ? ಹಿಂಗ್ ಜಗಾಡೋದ್ರ ಹಿಂದಿ ಬ್ಯಾಡ ನನಗ, ಕರ್ಕೊಂಡ್ ಬರ್ಬೇಡ್ರಿ ನೀವು.
ಇನ್ನು ನಿಂದ ಐತನ ಮನ್ಯಾಗ ಕಾರ್ಬಾರ. ಹೆಂಗೋ ಬೋರ್ಮಾಳ್ ಕೊಟ್ಟಾಳು, ಕರ್ಕೊಂಡ್ ಬರ್ತಾನೆ. ಮನಿ ಎಲ್ಲ ಸ್ವಚ್ಛ ಮಾಡ್ರಿ, ಅಡ್ಗೆ ಮಾಡ್ರಿ, ನಾ ಹೋಗಿ ಕರ್ಕೊಂಡ್ ಬರ್ತಾನೆ ಬತ್ತಿ ಇಟ್ಟ.
ನೀ ಯಾಕೆ ವಾಲ್ಯನಾಕತ್ತದಿ? ಮುದುಕಾಗವದನ ಸುಮ್ಕೊಂಡ್ರ ನಡಿ, ಮನಿ ಪನಿ ಸ್ವಚ್ಛ ಮಾಡೋನು ನಡಿವ, ಹೋಗುನು ಒಳಗ.
ಈಗ ಸಮಾಧಾನ ಆತ ಅತ್ತಿ ನಿನಗ. ಪೌಣ್ಯಾರ ಬರ್ತಾರಲ್ಲ, ಬರೇ ಬಳಿಲಿ ಅಡ್ಡಾಡ್ತಾನ ಪೌಣ್ಯಾರ ಮುಂದ ಸಮಾಧಾನ ಆತಿಲ್ಲ ಈಗ.
ಇವ್ರು ಜಗಾಡಿದ್ರ ಯಾಕೆ ಬೇಕಾಗೈತಿ? ನಾನು ಹೆಂಡತಿನ ಕರ್ಕೊಂಡ್ ಬರೋದ ಯಾಕೆ ಬೇಕಾಗೈತಿ? ಸಾಕಾಯ್ತಿ ಇವ್ರ ಕಾಲ ನನಗೂ.
ಬರ್ರಿ ಬರ್ರಿ ಇಳಿದು. ಯವ್ವೋ, ಏ ಯಾರ್ದಾರಿ ಮನ್ಯಾಗ ನೀರ್ ತಗೊಂಬರ್ರಿ. ಇದನ್ನ ನೋಡ್ರಿ ನಮ್ಮ ಮನಿ.
ಚಲೋ ಐತ್ರಿ ಮನಿ ರೀ. ನೀರು ಇದ ಮನ್ಯಾಗ ಏನ
ಇರಬೇಕಲ್ಲ ಮಾಡ್ಯಾರಂದ್ರ.
ಬಂದೆ ತಂಗಿ, ಬಂದೆ ಅಂತಮ್ಮ, ಬರ್ರಿ.
ಬಂದ್ರಿ.
ಇದೇನ್ ತಂದದಿ? ಆಚಾರ ಇಲ್ಲ ಏನಿಲ್ಲ. ಆ ರೊಟ್ಟಿ ತಗೊಂಡ್ ನಿವಾಸಿ ಒಗದ್ ಆಕಿ ದಿಷ್ಟಿ ತೆಗೆದು ಒಳಗ್ ಕರ್ಕೋಬೇಕ. ಬಾಂಧಳಪ್ಪ ತೆರಿಗೆ ಕೈಯಾಗ ಹಿಡ್ಕೊಂಡ್.
ಅತ್ತಿರಿ ಹೇಳ್ಬೇಕ್ರಲ್ಲ ಮತ್ತ, ಬರಾಗ ರೊಟ್ಟಿ ನೀರ ಎಲ್ಲಾ ಕುಡಿಯ ತರ್ತೀನ್ರಿ, ನನ್ಗೇನ್ ಗೊತ್ತ್ರಿ.
ನೀ ಹೊಸ್ದಾಗಿ ಬಂದಾಗ ನಾನ ಇಳಿ ಒಗದಿನಿ ಇಲ್ಲ, ಅದನ್ನಾರ ತಲೆಯಾಗ ಇಟ್ಕೋಬಾರ್ದಾನ.
ಏನವ್ವ ನಿಮ್ಮತ್ತೆ ಅವತಾರ, ಹೆಂಗಾರ ಜೀವನ ಹಾಕ್ತಿ ಇಂಥ ಮನ್ಯಾಗ.
ಅಲ್ಲೋ, ಇನ್ನ ಒಳಗ್ ಕಾಲಿಟ್ಟನಕ ಇಬ್ರು ಜಗಳ ಆಡಕತ್ತಾರ, ಮುಂದ್ ಹೆಂಗತನ?
ನಿನಗ ಬಿಟ್ಟಿದ್ವ, ದೇವ್ರಿಗೆ ಗೊತ್ತ, ನಿನಗ ಗೊತ್ತ.
ಅತ್ತಿರಿ ಈಗ ಹೋಗ್ ತರ್ತ ನೋಡ್ರಿ ರೊಟ್ಟಿ ನೀರ.
ನೀ ಏನ್ ಹೊಕ್ಕಿ, ನಾನ ತಗೊಂಬರ್ತನ.
ಮಾಡ್ತೈತಿ ನೋಡ್ ನಮ್ಮ ಅತ್ತೆ ಒಂದ್ ಮನ್ಯಾಗ ಸಿಡಿ ಪಿಡಿ ಮಾಡ್ತೈತಿ ಒಟ್ಟು. ಮಂದ್ಯಾಗ ಮಕ್ಕಳದಾಗ ಅಬ್ರುಗೇಡಿ ಮಾಡ್ಬೇಕತ್ತಾಳ ಯಾಂಬಲ್ ನನ್ನ.
ಸುಮ್ ಬಾಯ್ ಮುಚ್ಕೊಂಡ್ ನಿಂದ್ರಿ.
ಸುಮ್ ನಿತ್ ನಿತ್ತ ಹಿಂಗಾಗೈತ್ರಿ ನನ್ ಜೀವನ.
ಬಾ ತಂಗಿ ಮುಂದಕ್ಕ.
ಬಾ ತಂಗಿ ಒಳಗ.
ಬರ್ರಿ.
ಬಾ ತಮ್ಮ. ಈ ಕೂದಲ ಯಾ ದೇವ್ರಿಗೆ ಬಿಟ್ಟಾರು? ಎಲ್ಲಿ ತೆಗ್ಸಾರ್ದಾರ ಜಡಿ?
ಅಜ್ಜಿ, ನಾ ಹುಡುಗಲ್ಲ ಹುಡುಗಿದನ. ನನ್ನ ಹೆಸರ ಲಕ್ಷ್ಮಿ.
ಯವ್ವ ತಂಗಿ, ನನಗೇನ್ ಗೊತ್ತಾ, ನಾ ಗಂಡು ಹುಡುಗನ ಮಾಡಿನೇವ. ಹ್ಞೂ ಬಾ ಒಳಗ್ ಹೋಗುನು. ತಂಗಿ, ಲಕ್ಷ್ಮಿ ತರ ಆಗ್ಯದಿ ನೋಡುವ ಒಟ್ಟ. ನಾನು ಮನೆಗೆ ತಕ್ಕಂಗ ಸಸಿ ಸಿಕ್ಕಿ. ಯವ್ವ, ಎಂತಕ್ ಸಿಗ್ತಾಳೇನೋ ಚಿಂತೆ ಮಾಡ್ತೀನಿ.
ಯವ್ವ, ಬಂದ್ ಬೀಗರನ್ ಊಟ ಅದು ಮಾಡಸ. ಸಸಿ ಕಟ್ಟದ ಗೊಂಬೆದಾಳತ್ತೇಳಿ ರಂಸಕ್ಕೆ ತಾಕಿ ನಿಲ್ಲೇ ಇರ್ತಾಳೆ ಯಾವತ್ತು ಮನ್ಯಾಗನ. ಆ ನೋಡವ್ವ, ನಮ್ಮವ್ವ ಹಂಗ, ಇದು ಹಳ್ಳಿ ಸಂಪ್ರದಾಯ. ಆ ಆಕಿದೇನ್ ಮನಸ್ಸಿಗೆ ಹಚ್ಕೋಕ್ ಹೋಗ್ಬೇಡ.
ಇಲ್ರಿ ಮಾಮಾರ, ಆಕಿನೂ ನಮ್ಮ ಅವ್ವ ಇದ್ದಂಗಲ್ಲ. ಆ ಅತ್ತೆ ಅಂದ್ರ ಎರಡನೇ ತಾಯಿ ಇದ್ದಂಗತ್. ನಾ ಏನ್ ತಲೆ ಕೆಡಿಸ್ಕೊಳಂಗಿಲ್ಲ ಹೇಳ್ರಿ.
ಕೇಳಿಯಪ್ಪ ನನ್ ಸಣ್ಣ ಸಸಿ ಮಾತು.
ನೋಡವ್ವ, ಅತ್ತಿ ಸಸಿ ಇಟ್ಟು ಹೊಂದ್ಕೊಂಡಿದ್ರ ಅಷ್ಟ ಸಾಕಲ್ಲ. ಲಕ್ಷ್ಮಣ, ಏ ಲಕ್ಷ್ಮಣ,
ಅಣ್ಣ.
ನೋಡೋ, ನೀನ್ ಹೆಂಡ್ತಿನ ಕರ್ಕೊಂಡ ನಿಮ್ ಬೀಗರ್ ಕರ್ಕೊಂಡ ಊಟ ಮಾಡ. ಹಾ ಹೋಗಿ ಒಳಗೆ ಕರ್ಕೊಂಡು ಹೋಗಿ.
ಹಾ.
ಯಾವ ಎಲ್ಲಾರು ಕರ್ಕೊಂಡು ಊಟ ಮಾಡಿಸ್. ಹಾ ನಾವು ಮಾಡ್ತೀವಳ, ಮೊದಲು ಬೀಗರ್ನ ಊಟ ಮಾಡಿಸ.
ಹ್ಞೂ ಯಪ್ಪ, ನೀನು ಊಟ? ಹ್ಞೂ
ಹಾ ಗಂಡ ಹೆಂಡತಿಗಿಬ್ಬರಿಗೆ ಒಂದ ತಾಟ್ಯಾಗ ಹಚ್ಕೊಡು.
ಬರ್ರಿವ ಊಟ ಮಾಡ್ಕೆ. ಹಾಂ ಹಾಂ ಹ್ಞೂ ಯಪ್ಪ.
ಹಾ ಹೋರಿ, ಕರ್ಕೊಂಡು ಹೋಗಿ ಒಳಗೆ. ಹೆಂಗದಳ ಸಸಿ?
ಚಲೋ ಅದಾಳೆಪ್ಪ ಸಸಿ, ಬೆಳ್ಳಾಗ ಕಟ್ಟದ ಗೊಂಬೆ ಆಗ್ಯಾಳ ನೋಡ್ತಮ್ಮ. ನನಗೆ ಮಾತ್ರ ಮನುಷ್ಯಗೆ ಬಂದಳು ನೋಡು.
ನೋಡಿಲಿ, ಮೊದಲ ನಿಂದ ಒಡಕ ಗಡಿಗಿದ್ದಂಗ ಬಾಯಿ, ಸೂಕ್ಷ್ಮ ಮಾತಾಡಕ್ಕೆ ಸಾಲಿ ಕಲ್ತಕ್ಕಿದಾಳೆ. ಏನ್ ಹೇಳ್ತ ಈಗ ಮನ್ಯಾಗದಾಳೆ ಹಿರೇಕಿ, ಆಕಿಗೆ ಮಾಡಿದಂಗೆ ಮಾಡಕ್ ಹೋಗ್ಬೇಡ.
ಹ್ಞೂ ಯಪ್ಪ ತಮ್ಮ. ಹಾಂ ಇಲ್ಲಪ್ಪ, ಒಳ್ಳೆ ಚಲೋ ಇಟ್ಕೋತನಕಿನ್ನ.
ಹಾ ಆಯ್ತು, ಬೀಗರ್ ಕಳಿಸ್ತು ಅವ್ರಿಗೆ ತಾಟ ಹಚ್ಚಿ ಊಟಕ್ಕೆ ರೆಡಿ ಮಾಡ.
ಹ್ಞೂ ಆತಾಳಪ್ಪ.
ಹೋಗು.
ರೀ ರೀ, ಅಲ್ಲ ಏನ್ ಮಾಡಕತ್ತೀರಿ ನೀವು ಹೊಲ್ದಾಗಲ್ಲಿ?
ಯಾಕೆ ಶ್ರುತಿ, ಎದಕ್ ಹೋದ್ರತಿ?
ಎದಕ್ಕಂದ್ರ ಅಲ್ಲ, ನಾ ಮನ್ಯಾಗ ಅದೀನಿ, ನೀವ್ ಇಲ್ಲಿ ಬಂದ್ ಕಿಶನ್ ಹೊಲ್ದಾಗ ಕೂತ್ರ ಹೆಂಗ?
ಶ್ರುತಿ, ಗೊಂಜಾಳದಾಗ ನೀರ್ ಹಸಾಕ್ತಿದ್ನಿ.
ಅಲ್ರಿ, ನನಗ್ ಮನ್ಯಾಗ ಕುಂಡ್ರಿಸಿ ನೀವ್ ಇಲ್ಲಿ ಹೊಲ್ದಾಗ ಬಂದ್ ಕೂತ್ರ ಹೆಂಗ? ನನಗ್ ಟೈಮ್ ಪಾಸ್ ಆಗವಲ್ತ. ಹೆಂಗಾರು ಹಚ್ಚ ಹಸ್ರ ಹೊಲ ಐತಿ, ಬರ್ರಿ ಒಂದೆರಡ್ ರೀಲ್ಸ್ ಮಣ್ಣು.
ಅಣ್ಣ ಅವ್ವ ನೋಡ್ರಿ ಬೈತಾರು, ಅದನ್ನೇ ಮಾಡ್ತೀವಿ. ಬೇಡ ಬೇಡ.
ಹಂಗಂದ್ರ ಅಲ್ಲ, ನನ್ ಗೆಳತಿಯರ್ದ ನಿಮಗ್ ಪ್ರೊಫೈಲ್ ತಗದ್ ತೋರಿಸ್ತೀನಿ ನಡ್ರಿ. ಅವ್ರ ಗಂಡುಗಳು ಕೂಡ ಹೊರಗ ಲಾಂಗ್ ಜರ್ನಿ ಹೋಗ್ತಾರ, ರೀಲ್ಸ್ ಮಾಡ್ತಾರ, ಫೋಟೋ ಹೊಡ್ಕೋತಾರ. ಹಂಗ ನಿಮ್ಮನೇಲಿ ಹೊರಗ್ ಕರ್ಕೊಂಡ್ ಹೋಗೋಣ ನನ್ನ. ಇಲ್ಲಿ ಬರ್ರಿ, ಕುಂತ್ ರೀಲ್ಸ್ ಮಾಡೋಣ, ಒಂದೆರಡ್ ಮಾಡೋಣ ಬರ್ರಿ.
ಬ್ಯಾಡ ಬಿಡ, ಅವ್ವ ಅಣ್ಣ ನೋಡ್ರಿ ಬೈತಾರು, ಹೊಲ ನೀರ್ ಹಸ್ಬೇಕನ.
ಬರ್ರಿ ನಡ್ರಿ ಹೋಗೋಣ.
ಈಗ ನಿನ್ನೆ ಮೊನ್ನೆ ಬಂದಾಳು, ಗಂಡನ ಕೈ ಹಿಡಿದು ಎಳ್ದಾಡಕತ್ಯಾಳ. ಏನ್ ಏನ್ ಮಾಡಾಕತ್ಯಾರ ಇವ್ರ? ನಮ್ಮ ಅತ್ತಿ ಬುದ್ಧಿ ಐತಿಲ್ಲ ಆಕೆಗೆ. ಹೊಸ್ತಾಗಿ ಬಂದಾಕಿ ನಮ್ಮ ಮನ್ಯಾಗ ಕುಣಸ್ಬೇಕಲ್ಲ, ಗಂಡನ ಜೋಡಿ ಬಿಟ್ಟಾಳ ಇಲ್ಲಿ. ಮತ್ ನನಗ ಮೂಕಿಸ್ದ ಮಾತಾಡ್ತಾಳ. ನಾ ದಗ್ದ ಮಾಡಿ ಮಾಡಿ ಬ್ಯಾಸ್ರ ಬಂದ್ ಹೋಗೈತಿ ನನಗ. ಈಗೇನ್ ಕಣ್ಣಾಗೇನ ಎಮ್ಮಿ ಮಣಗಸ್ಕೊಂಡಾಳ ಯಾಂಬಾಲ ಸಣ್ಣ ಸಸಿ ಮ್ಯಾಲ ನೋಡ್ಬೇಕಲ್ಲ. ನಾ ಒಬ್ಬಕ್ಕೆ ಕಾಣ್ತೀನಿ ಯಾಂಬಲ್ ಆಕಿ ಕಣ್ಣಾಗ. ಏನ್ ಯಾಕೆ ಹಾಳು ಬಾಯಿ ಬೀಳ್ವಾರಕ್ ನನ್ ದಗ್ದ ನಾ ಮಾಡ್ತೇನ್.
ನೋಡ್ರಿ, ಈಗ ನಾ ಸೆಲ್ಫಿ ಹೊಡಿತ್ನಿ, ಅದನ್ನ ನಿಮ್ ಮೊಬೈಲ್ ಸ್ಕ್ರೀನ್ ಮ್ಯಾಗ ಇಡ್ಬೇಕು, ಸ್ಕ್ರೀನ್ ಮ್ಯಾಗ.
ಆಯ್ತಾಯ್ತ.
ನೆಗರ್ ನೋಡೋಣ.
ಏನ್ ಮಾಡಾಕತ್ತೇವಿ ಇಲ್ಲಿ? ಆ ತಟ್ಟ್ಯಾಗ ಒಂದ್ ರೊಟ್ಟಿ ಇಲ್ಲ, ಬೋಗಾನ್ಯಾಗ ಒಣಗಿಲ್ಲ, ಗಾವಂಗ ತಿಂದು ಬಂದ್ ಕೂತಿ ಅನ್ ಹೊಲ್ದಾಗ.
ಏನ್ ತಿಳಿದ್ ಮಾತಾಡತ್ತೀರ ನೀವ? ಮನ್ಯಾಗ ಯಾವಾಗ ಮಾಡ್ಲಿ, ಹೊಲ್ದಾಗ ಯಾವಾಗ ಮಾಡ್ಲಿ? ನಾಲ್ಕು ಕೈ ಇದಾವ ನನ್ನ ಏನ? ನಿನ್ ಕಣ್ಣಾಗ ಏನ್ ಮಾಡ್ಕೊಂಡಾನ ಕಾಣಂಗಿಲ್ಲ. ಸಣ್ಣ ಸಸಿದಾಳ ನೋಡ, ಲೆಟ ಕಣ್ಣು ತೆರೆದ್ ನೋಡ.
ನನ್ನ ಸಸಿ ಸಾಲಿ ಕಲ್ತಾಕಿದಾಳ, ಗಂಡನ್ ಕರ್ಕೊಂಡ ಮೇವು ತರಕ ಯಾವ ಹೊಲಕ್ಕ, ನನಗ ಇದ್ರ ಮಾತಾಕ ಹೊಯ್ ಮಾಲಿ. ಬಾಯಾಗ ನಾಲಿ ಇಟ್ಕೊಂಡಿದ್ದಿ ಸರಿ, ಇಲ್ಲ ನಿನ್ನ ಬೇರೆನ ಆಕತ್ ಮತ್ತ.
ಅತ್ತಿರಿ, ನನಗ ಬೈತಿರಿ ಬಡಿತೀರಿ. ಆ ಸಣ್ಣ ಸಸಿ ಸಣ್ಣ ಮಗ ರೋಡ್ ದಂಡಿಗೆ ತೆಕ್ಕಿ ಬಡ್ಕೊಂಡ್ ನಿಂತಾರ. ಹೋಗ್ ಬರೋ ಮಂದಿ ನೋಡಿ ನಗಾಕತ್ಯಾರ. ನನಗ್ ಬುದ್ಧಿ ಹೇಳ್ಬ್ಯಾಡ್ರಿ. ಆ ಸಣ್ಣ ಮಗಗ ಸಣ್ಣ ಸಸಿಗೆ ಬುದ್ಧಿ ಹೇಳೋಗ್ರಿ, ನೋಡೋಗ್ರಿ ಅಲ್ಲಟ. ಮತ್ ನನ್ನ ಬಡಿತಾರ. ಮಾಡಿ ಮಟ್ಟಿ ಬಡಸ್ಕೊಳ್ಳೋದ್ ನನ್ ಜನ್ಮ.
ಎಲ್ಲಿ ನಿಂತಾರು ನಾ ನೋಡ್ತನು, ನೀ ಮನಿಗ್ ನಡಿ, ಅಡಿಗೆ ಅದು ಮಾಡುದೈತಿ.
ಆತಾಳ್ರತ್ತಿ.
ನಗರ್ಲಾ, ಹಂಗ್ಯಾಕ್ ನಿತ್ರಿ ಶಟ್ಕೊಂಡ? ಒಂಚೂರ್ ನಕ್ಕೋಂತ ವಿಡಿಯೋ ಮಾಡಿದ್ರೆ ಚಂದ ಬರ್ತೈತಿ.
ಆಯ್ತು, ಈಗ ಚಲೋ ಬರಾಯ್ತಿ ನೋಡು.
ಅಯ್ಯನ್ ಚಲೋ ಬರ್ತೈತಿ, ಹಿಂಗ್ ಸುಮ್ ನಿತ್ರ ಎಲ್ಲಾರು ಮಾತಾಡ್ಕೋತಾರ. ಶ್ರುತಿ ಗಂಡಗ್ ಏನೂ ಬರಂಗಿಲ್ಲ ಅಂತಾರ. ನಾವ್ ಸ್ವಲ್ಪ ಚಂದಂಗ್ ಸ್ಮೈಲ್ ಅದು ಕೊಡ್ರಿ ಒಂಚೂರು.
ಆಯ್ತಾಯ್ತ.
ಹಿಂಗ ಒಂದ್ ಸ್ವಲ್ಪ ದೊಡ್ಡ ಕಟೌಟ್ ಮಾಡಿ ಹಾಕ್ಸೋನ್, ಚಂದ ಬತ್ಲಾ?
ಏ ಶ್ರುತಿ, ಅಲ್ಲಿ ಹೋಗ ಅಂದ್ರ.
ಅಲ್ಲ, ಅವ್ವ ಬಂದ್ರ ಏನಾತ್ರಿ? ನಾ ಏನೇನ್ ಮಂದಿ ಕೂಡ ಮಾಡಕತ್ತೀನಿ? ನನ್ನ ಗಂಡನ ಕೂಡ ನಾ ಸೆಲ್ಫಿ ಹೊಡ್ಕೊಳತೀನಿ, ವಿಡಿಯೋ ಮಾಡತ್ತೀನಿ.
ಹಾದ್ಯಾಗ ನಿಂತ ಏನ್ ಮಾಡತ್ತಾರಿ? ಮನಿಗ್ ನಡ್ರಿ.
ಅತ್ತಿರಿ ಬರ್ರಿಲಿ. ಅಲ್ಲ, ನೀವ್ಯಾಕೆ ಇಟ್ ಸಿಟ್ ಮಾಡ್ಕೊಂಡ್ರಿ? ನಾನು ಇವ್ರು ಮೇವ್ ಮಾಡಕತ್ತಾರ ಬಂದಿದ್ನಿ. ಏನ್ ಒಂದ್ ಸ್ವಲ್ಪ ಚಾ ಕುಡಿಯಕ್ರೆ ಊಟ ಮಾಡಕ್ರೆ ಬರ್ರ ಕರ್ಯಾಕ್ ಬಂದಿದ್ನಿ. ಅತ್ತಿರಿ, ಒಂದ ಒಂದ್ ಸೆಲ್ಫಿ ಹೊಡ್ಕೊಳ್ರಲ್ಲ, ನನ್ ಕೂಡ ಹೊಡ್ಕೋತ್ರಿ ನೀವು?
ಅವ್ವ, ನನಗೇನ್ ಮಾಡುದ್ ಬಿಡ ತಂಗಿ,
ನೀವು ಸುಮ್ ನಿಂದ್ರಿ, ನಾ ಹೊಡಿತೀನಿ. ಬರ್ರಿ, ಆ ಅತ್ತಿರ್ ಕೂಡ ಒಂದ್ ಫೋಟೋ ಹೊಡ್ಕೊಂಡ್ ಬರ್ರಿ.
ಬ್ಯಾಡ ಬಿಡ ತಂಗಿ.
ಬಾಳ್ ಚಂದ ಬರ್ತೈತ್ ನೋಡ್ರಿ.
ನಗ್ರಿ ನೋಡೋಣ. ಹಾ, ಅಯ್ಯೋ ಅತ್ತಿ, ಇಲ್ಲ ಇವು ಕೂದ್ಲ ಇಲ್ಲ ಏನ್ ನೀವು ಚಂದಂಗ್ ತಲಿ ಹಾಕೋಬೇಕು, ಏನ್ ಕೊಳ್ಳಾಗಿಲ್ಲ ಏನಿಲ್ಲ. ಒಂದ್ ಫೋನ್
ಏನ್ ಮಾಡಿ ತಂಗಿ, ನಾ ಅಡವ್ಯಾಗ ದುಡಿಯಾಕಿ ಭೂಮಿಯಾಗ ನಾ ಒಟ್ಟ ತಿಂಗಳಿಗೆ ಒಂದ್ ತಲಿ ಹಾಕೋತನ.
ಹಂಗೇನ್ ಮಾಡ್ಬೇಡ್ರಿ, ಹಿಡ್ಕೋರಿ. ನನಗೂ ಕೊಳ್ಳಾಗ ನಮ್ಮ ಅಪ್ಪ ಅವ್ವ ಮಾಡ್ಸಾಕಿದ್ ಬಾಳ್ ವಜ್ಜಾಗ್ಯಾವ. ಒಂದ ನೀವ್ ಹಾಕೋರಿ. ಈಗ ಹೊಡಿನು ಫೋಟೋ.
ಇವ ಎಷ್ಟ್ ಚಂದ ಆತ್ ನೋಡಿ ಕಸ ನಿನಗ.
ಹೌದ್ ನೋಡ್ಯಪ್ಪ, ಅಂತ ಸಸಿನ ನಾನು ತಕ ಸಿಕ್ಕಿತ್ತು ಯಪ್ಪ, ನನ್ನ ಬಂಗಾರ ಉಜ್ಜಿ.
ಬರ್ರಿ ಬರ್ರಿ, ಹೊಡ್ಕೊಳ್ಳ. ಹಾ, ಇದನ್ನ ಕಟ್ಟಾಟ್ ಹಾಕ್ಸೋನು. ಹಾ, ಹೋಗೋಣ್ರಿ?
ಹ್ಞೂ ಯವ್ವ. ಹ್ಞೂ ನಡ್ರಿ ಹೋಗುನು.
ನಡ್ರಿ ಹೋಗೋಣ.
ಬಾ ಬಾ ತಮ್ಮ.
ನಡಿಯೋ.
ಮಾಡ್ದೇನ್ ಅಡ್ಗೆ? ರೊಟ್ಟಿ ಹಚ್ಕೊಂಡ್ ಬಾ ಮೂರ್ ತಾಟ, ನನಗ ನನ್ನ ಮಗ್ಗ ಸಸಿಗೆ.
ಇನ್ನ ಮಾಡತೇನ್ರಿ ಅತ್ತಿರಿ.
ಯಾವಾಗ ಬಂದದಿಲ್ಲ, ಇನ್ನ ಅಡಿಗೆನ ಆಗಿಲ್ಲನ? ಒಂದ್ ಯಾವಾಗ ಕಳ್ಸೇ ನೀನ್? ಏನಾರ ಮಾಡ್ದಿ ಮನ್ಯಾಗ ಇನ್ಕತಕ?
ಆತ್ ಗಪ್ರಿ, ಇನ್ನೊಂದ್ 5 ನಿಮಿಷ ರೀ.
ಹೊಸದಾವ ಪಾಪ.
ಆತ ತಾಟ್ ಹಚ್ಕೊಂಡ್ ಬರ್ತೇನ್ರಿ.
ಹ್ಞೂ ಹೋಗ.
ರೀ, ನಂಗ್ ಬಾಳ್ ಹಸು ಆಗ್ಯಾವ. ಒಟ್ಟ ನಮ್ ಊರಾಗ ಇದ್ದಾಗ ಗೋಬಿ ಮಂಚೂರಿ, ನೂಡಲ್ಸ, ಏನ್ರಿ ಏನ್ರಿ ವೆರೈಟಿ ಹೊರಗಿನ್ ತಂದ್ ತಿಂತಿದ್ವಿ. ನಾ ಹೊರಗಿಂದ್ರ ಏನು ತಿಂದಿಲ್ರಿ, ಹೊಟ್ಯಾಗ ಸಂಕಟ ಆಗತೈತಿ.
ನೀ ಹೇಳಿದ ಐಟಮ್ಸ ಇಲ್ಲಿ ನಮ್ಮ ಮನ್ಯಾಗ ಸಿಗಂಗಿಲ್ಲ. ಇಲ್ಲಿ ಏನಿದ್ರು ರೊಟ್ಟಿ ಒಣಗಿ ಅಷ್ಟ.
ನಾ ಅದನ್ನು ತಿಂದಿಲ್ಲ, ಹೊಟ್ಯಾಗ ಬಾಳ್ ಸಂಕಟ ಆಗತೈತಿ ನನಗ.
ತಂಗಿ, ಏನ ಅಡಿಗೆನ ಮಾಡಿಲ್ಲ ತಾಕೆ?
ಅತ್ತಿ, ಮಾಡಿಲ್ಲ ಅಂದ್ರ ಬಹಳ ಚಲೋ ಆತ. ಯಾಕಂದ್ರ ನನಗ್ ರೊಟ್ಟಿ ಪಲ್ಯ ರೊಟ್ಟಿ ಪಲ್ಯ ತಿಂದ್ ನನ್ ಬಾಯಿ ಹೊಲಸಾಗ್ಬಿಟ್ಟೈತಿ. ಏನ್ ತಿಂದ್ರು ರುಚಿ ಹತ್ತವಲ್ತ. ನನಗಂತೂ ಸಾಕ್ ಸಾಕಾಗ್ಬಿಟ್ಟೈತಿ. ಈಗ ನಮ್ಮ ಅಣ್ಣಾಗ ಫೋನ್ ಹಚ್ತೇನ, ಏನ್ ತಿನ್ಬೇಕ ಅನ್ಸುತ್ತೆ ಎಲ್ಲಾ ಐಟಮ್ ತರಿಸ್ತಾನ. ನಾನು ನೀನು ನನ್ ಗಂಡ ಕೂತಿನೂನು. ಇದಕ್ಕೇನತಿ?
ಯವ್ವ, ನನಗೇನ್ ತಿಳಿಯಂಗಿಲ್ಲ, ನಿನ್ನ ಗಂಡನ ಹೇಳವ್ವ, ಏನೇನ್ ತಿನ್ನಂಗಾಕೈತಿ ಅಂತ ತರಿಸು ಅವ್ನ್ ಹೇಳು.
ರೀ, ನಾ ಈಗ ನಮ್ಮ ಅಣ್ಣಾಗ ಫೋನ್ ಹಚ್ಕಿಶಂತ ಹೊರಗಿನ್ ತರ್ಸಕಂದ್ರ ತರ್ಸಕಿ.
ಬ್ಯಾಡ, ಅಣ್ಣ ನೋಡ್ರೆ ಬೈತಾನು, ಬ್ಯಾಡ.
ಅತ್ತಿ, ನೀವಾರ ಹೇಳ್ರಿ, ಮನ್ಯಾಗ ಇನ್ನ ಆಕಿ ಅಡ್ಗಿ ಮಾಡಿಲ್ಲ, ನಾ ಏನ್ ತಿನ್ಬೇಕ? ನಂಗ್ ಹೊಟ್ಟೆ ಸಂಕಟ ಆಗ್ತೈತಿ, ನಾ ಫೋನ್ ಹಚ್ಚಿ ತರಿಸ್ತೀನಿ.
ಏ ಬಾಡ್ಯಾ, ಏನ್ ಹೇಳ್ದ ಕೇಳ. ಯವ್ವ, ನಿನಗೆ ಏನೇನ್ ತಿನ್ನಂಗಾಕೈತಿ ನೋಡ, ಅದನ್ನ ತರ್ಸ್ಯವ್ವ. ಏನ್?
ಹಲೋ ಅಣ್ಣ, ಎಲ್ಲದಿ? ಏನಿಲ್ಲ, ಸ್ವಲ್ಪ ಹೊರಗಿನ್ ತಿನ್ನಕ್ ತಗೊಂಡ್ ಬರ್ಬೇಕಾಗಿತ್ತು. ಏ ಬೇಕ್ರಿದಲ್ಲ, ದಾಬಾದ ಎಲ್ಲಾ ಐಟಮ್ ನನಗೇನ್ ಇಷ್ಟ ಐತ್ಲ ಎಲ್ಲಾ ತಗೊಂಡ್ ಬಾ. ಹಾ, ಜಲ್ದಿ ಬಾ. ಹಾ ಹಾ ಹಾ, ಅವರು ಇಲ್ಲೇ ಅದಾರ. ಹಾ ಹಾ, ನಮ್ಮ ಅತ್ತಿನೂ ಇಲ್ಲೇ ಅದಾಳು, ನನ್ ಗಂಡನೂ ಇಲ್ಲೇ ಅದಾನು, ಅಷ್ಟ್ರಿಗೆ ತಗೊಂಬಾ. ಹಾ ಹಾ, ಆಯ್ತ, ಇಡ್ಲ್ಯಾ? ಬರ್ತಾರತ್ರಿ.
ತಂಗಿ ತಂಗಿ ಏನು ಮಾಡಾಕತ್ತಾಳೋ ತಂಗಿ ಒಬ್ಬಾಕಿ ಒಳಗ ಒದ್ರೆ ಒಟ್ಟ ಹೋಗಿ ಕೊಡಾಕ್ತಾ ಇರಲ್ಲ. ಮಳೆಯರಿ ಹತ್ತೈತಿ ನಮ್ಮನಿ.
ಅಯ್ಯೋ ಅಣ್ಣ ಬಂದಿ, ಬಾ ಬಾ, ಮಳಿ ಬರತ್ತದ ಬಾ.
ಬರ್ರಿ ಒಳಗ.
ಹಾ ಈಗ ಬಂದಿ ನೋಡು.
ಬಾ ಬಾ.
ಮಳೆ ಬರತ್ ಬರ್ರಿ.
ನಾನು ಹೇಳಿದೆಲ್ಲ ತಂದಿ ಇಲ್ಲ?
ಹಾ ಎಲ್ಲ ತಗೊಂಡ್ ಬಂದ ನೋಡು.
ಎಲ್ಲ ತಂದಿ?
ಹಾ ಐತಿ.
ತಂದ ಒಳಗ್ ತಗೊಂಡ್ ನಡಿ. ಬರ್ರಿ ಕುಂಡ್ರು ಬರ್ರಿ. ಕುಂದ್ರಿ. ಮತ್ತೇನ ಮಾವ ಎಲ್ಲ ಆರಾಮೈತ್ಲ?
ಎಲ್ಲಾರು ಆರಾಮದಾರ, ನೀವು ಆರಾಮದ್ರಿಲ್ಲ?
ಆರಾಮದಿವ್ರಿ.
ಮತ್ತೇನ ನಿಮ್ಮ ಅಣ್ಣ ಆರಾಮದಲ್ಲ?
ಆರಾಮದನ, ಅವನು ಆರಾಮದಳು, ಅಣ್ಣನೂ ಆರಾಮದನ್ರಿ. ಮತ್ತೆ ಆಚೆ ಆಚೆ ಹೆಂಗದಾರ, ಆರಾಮದಾರು?
ಎಲ್ಲ ಆರಾಮದ.
ಏ, ಏನ್ ಮಾಡತ್ತಿದಿ? ದೊಡ್ಡ ತಗೊಂಬಾ.
ಅಲ್ರಿ, ಕೆಟ್ಟ ಹಸು ಆಗೈತೆ ಅಂತ ನಾ ಹೇಳಾಕತ್ತನು, ನೀವ್ ನೋಡಿದ್ರ ನನಕಿ ಕೆಟ್ಟ ಓದ್ರಾಕತ್ತಿರಲ್ಲ. ತಗೋರಿ ಅತ್ತಿ, ಒಂದ್ ಚಾಪಿ ತಗೊಂಡ್ ಬಾ.
ತಂಗಿ ತಂಗಿ
ಮಾಮ ಊಟ ಮಾಡು, ಕುರ್ಚಿ ಸರ್ಸನ್ ತಗೋ, ಚಾಬಿ ಹಸ ಬರ.
ತೆಗೀರಿ.
ತಂಗಿ ತಂಗಿ ಹಾಸ್ತನ್
ಹಾಸ್ರಿ ಅತ್ತಿ, ಹಾಸ್ರಿ. ಅಟ್ಟ ಸಾಕ್ ಬಿಡ್ರಿ.
ಮಾಮ ಬರ್ರಿ ಕೊಡ್ರಿ ಬರ್ರಿ.
ತಗೋರಿ,
ಬಾ ತಮ್ಮ, ಕುಂಡ್ರ ಬಾ ಚಾಪ್ಯಾಗ.
ಕುಂದ್ರಿ ಅತ್ತಿ,
ಕುಂಡ್ರಿ, ನೀನು ಕುಂಡ್ರ.
ಕುಂದ್ರಿ ಕುಂದ್ರಿ. ಅಣ್ಣ, ನಾ ಹೇಳಿದೆಲ್ಲ ತಂದಿ ಇಲ್ಲ?
ಹಾ ಎಲ್ಲ ತಂದೀನಿ.
ತೆಗಿರ್ಲ ತಗೋರಿ.
ನೀನ ತೆಗಿ.
ಅಯ್ಯೋ ಹಾ,
ತಂಗಿ ಟಾಟಾ ಚರ್ಗಿ ತಗೊಂಬರ್ಲಿ.
ತರಕೆ ಗಪ್ಪತಿ. ಅಣ್ಣ ಇದು ತಗೋ, ಇದು ನಿಂದ,
ಹಾ ಅದು ನಿಂದು ಅದು.
ಇದು ನಂದ.
ಹಾ
ಏ ಕುರ್ಸಾಲೆ, ತವ್ರ ಮನಿಂದ ಊಟ ತರ್ಸ್ತಾ ನಾವ್ ಬಾಯ್ ಕಿಸ್ಕೊಂಡ್ ಕೂತಾದೀವ. ಇವ್ ಏನೋ ಬಾಟ್ಲಿ ಕಾಣ್ತಾವ ಯಪ್ಪ.
ಅತ್ತಿ ಅಷ್ಟೇ ಗಾಬರಿ ಆಗಿರಿ. ಇದಂದ್ರ ಏನ್ ತಿಳಿದಿರಿ ನೀವು? ಇದು ಶರೀರಕ್ಕ ಟಾನಿಕ್ ಇದ್ದಂಗ. ಈಗ ನೀವು ದವಾಖಾನಿಗ್ ಹೋದ್ರ ಸಲೈನ್ ಏರಿಸ್ತಾರ ಇಲ್ಲ, ಹಂಗ ಜೀವಂತ ಸಲೈನ್ ಇದ್ದಂಗ ಇದು.
ಏ ಇದು ದಾರು, ಇದು ಬೀರ. ಮೊದಲ ತೆಗೆದು ತಾಯಿವನ. ಅಣ್ಣ ನೋಡ್ರ ಕಾಲ್ ಕಾಲ್ ಮರ ಹೊಡಿತಾನ ಅವನ.
ಯವ್ವಾ ಅತ್ತಿ, ನೀ ಇವ್ರ ಬಾಯಿಗೆ ಎದಕ್ ಹತ್ತಿ? ನಿನಗೇನು ಗೊತ್ತಾಗಂಗಿಲ್ಲ ಏನ? ನಾ ನಿನಗೇನ್ರ ಕೆಟ್ಟದ್ ಮಾಡ್ತೀನ, ಕೆಟ್ಟದ್ ಹೇಳ್ತಾನ? ಒಂದ್ ಸ್ವಲ್ಪ ಅರ್ಥ ಮಾಡ್ಕೊ ಹೇಳುದು. ನೀ ಹೋಗಿ ಗ್ಲಾಸ್ ತಗೊಂಬಾ, ಹೇಳ್ತಾನ.
ಇವತ್ತಂಗಿ ನಾನ ತರ್ಲಿ ಗಲಾಸ?
ಹ್ಮ್, ತಗೊಂಬಾ.
ಹೋಗ್ತಾನ ಗಪ್ಪವ.
ಮಾಮಾರ ಎಲ್ಲಿ ತಂದ್ರಿ? ಮುರಾ ತಂದ್ರಿ ನೋದ್ರ?
ನೋಡ್ರಿ, ಇಂತ ಮಳ್ಯಾಗ ಕಮ್ಮನ್ ಊಟ ಇರಾಗ ಲೈಟ್ ಆಗಿ ತಗೊಳ್ಳೋದು, ಹೊಟ್ಟೆ ತುಂಬ ತಿನ್ನೋದು, ಸುಮ್ಮ ಮಕ್ಕೊಂಡ್ಬಿಡೋದು.
ತಗೋ ತಂಗಿ, ತಂದಾನಿ.
ಬರ್ರತಿ ಕುಂದ್ರಿ. ಒಂದ ಗ್ಲಾಸ್ ತಂದ್ರಿ?
ಅದು ಒಂದ ಸಿಗ್ತೇವ, ಒಂದ ತಂದಾನಿ.
ಅತ್ತಿ 2 ಗ್ಲಾಸ್ ತಗೊಂಡ್ ಬಾ.
ಇರ್ಲಿ ಬಿಡ್ರಿ, ತಗೋರಿ, ನೀವು ಚಾಲೂ ಮಾಡ್ರಿ. ನಾವ್ ಇದ್ನಾಗಡೆ ನಮ್ಮ ಅತ್ತಿ ನಾನು ತಗೋತೀವಿ.
ಮಾಮ ತಗೋ.
ಏ ಒಡದ್ ಹಾಕಲಿ, ಏನ್ ಒಟ್ಟು ಮಳ್ಳರ್ಗತೆ ಮಾಡಕತ್ತಿಲ್ಲ.
ನಾನು ರೂಢಿ ಇಲ್ಲ ಮಾವ ಅದ.
ಏ ರೋಡಿ ಮಾಡ್ಕೋಬೇಕಪ್ಪ, ಅದಕ್ಕೇನೈತಿ.
ಅಣ್ಣ ನಿನಗರ ತಿಳಿತೈತಿಲ್ಲ, ಅವ್ರಿಗೆ ಅದೇನಂದ್ರ ನಾ ಗೊತ್ತಿಲ್ಲ, ನೀ ಒತ್ತಿ ಹೇಳಾಕತ್ತಿಯಲ್ಲ.
ಹಾ ಹಿಂಗಾತನವ?
ಅವ ನಮ್ ದೊಡ್ಡ ಮೈದ್ನ ಬರೋದ್ರಾಗ ಮುಗಿಸ್ ಕುಲ ಆಗುನು, ಪಟಕ್ನ ಹಾಕ.
ಹಾ ಮತ್ತ
ಹಾ ಆಯ್ತಾಯ್ತು ಹಾಕ್ತಾನ. ಮೊದಲ ಇಟ್ಟಿಟ್ಟ ತಗೋ. ಹಾ ಹಾ ಎಬಸ
ಇದ್ ನಾನ ತಗೊಲ್ಲ ಮಾವ ಇದನ್ನ. ಏನಾರ ಐತ್ ನೋಡ್ ಮತ್ತ.
ಏನಾಗಂಗಿಲ್ಲ ನಾ ಅದನ್ಲ ಹಿಡಿ ಕುಡಿ.
ಏ ಮಾವ ಅಲ್ಲಿಪ್ಪನ ಹೆಂಗೋ ನಾರಾಕತ್ತಿದ್ ವಲ್ಲ ಇದನ್ನ.
ರೀ ಅದ ಈಗ ನಾರ್ತೈತಿ, ಏನ ತಗೊಂಡ್ ಬಳಕ ನಾರಂಗಿಲ್ಲ, ಪಟಕ್ನ ತಗೊಂಡ್ ಬಿಡ್ರಿ.
ಕೆಟ್ಟ ನಾರಾಕತ್ತೈತಿ ಅದ.
ಏ ನಾರುದಲ್ಲ ಅದು, ಮತ್ತೆ ದಾರು ಐತೆನತ್ಲೆ ನಾರುದು ಜೈ ಬಬಲಾದಿ ಅಂತ ಹೇಳಿ ಎಬಸ್ಬಿಡ ತಗೋ, ಅದಕ್ಕೇನ್ ಆಗಂಗಿಲ್ಲ. ಬೇಕಾದ್ರೆ ಮೂಗ್ ಹಿಡಿದು ಗೊಟ್ಟ ಹಾಕ್ಲೇನ?
ಯಾವ ತಗೋಲಿ.
ತಗೋರೋ ಯಪ್ಪ, ನಿನ್ ಹೇತಿ ಮಾತು ಕೇಳಿದ ಜೀವನದಾಗ ಉದ್ದಾರ ಆಕೀನಿ.
ಆಯ್ತಳೆ ಅವು
ಏ ಕುಡಿಯೋ ಕುಡಿ, ಹೆಂಗ ಮಾಡಾಕತ್ತೈದೇವೋ ಅದೇನೇ ನಾವು ಅಡ್ಡಿ ಏನಾಗೋದೈತಿ?
ಗಂಟಲ್ದಾಗ ಉರಿ ಆಗ್ತೈತಿ ಮಾವ.
ಮೊದಲು ಉರ್ಕೋತನ ಹೊಕ್ಕೈತಿ, ಹಿಂದಿಂದ ಆ ಕಡೆದ ಕಿಕ್ ಏರ್ಸ್ಕೊಂಡ್ ಹೇಳ್ತೈತಿ. ನೀವು ಅಟ್ಟ
ಬಾ ಹೊಟ್ಯಾಗ ಉರ್ಕೋತ ಹೊಂಟೈತಿ ಏಕ.
ನೋಡ, ನಾ ಏನ್ ನೀರ್ ಹಾಕ್ಲಾರ್ದ ಹಸಿದ ಕುಡಿತೇನೆ ಮಗ. ಏನು ಒಟ್ಟ ಏನ್ ರೋಟಿ ಇರ್ತೈತಿ?
ನಿಂಗೆ ರೂಢಿ ಐತಿ ಮಾವ ಎಲ್ಲ ದಿವಸ.
ಅತ್ತಿ ಈಗ ನೀ ತಗೋ, ಯಾಕಂದ್ರ ಒಳಗ ಅದಾಳಲ್ಲ ಆಕಿ ಸುಪ್ನಾಥ್ ಸುಬ್ಬಿ, ಎಲ್ಲರೇ ದೊಡ್ಡವಂಗ ಹೇಳಿದ್ಲಂದ್ರ ಮತ್ತ ಅದೆಲ್ಲ ಬ್ಯಾರೆ ಆಗ್ತೈತಿ. ಪಟಕ್ನ ತಗೋ ಹಿಡಿ, ಸ್ವಲ್ಪ ತಗೋ ನೋಡ್ ಮಜಾ ಹೆಂಗ್ ಇರ್ತೈತಿ.
ತಂಗಿ ನಾ ಕುಡಿಲೆ ಏನಾರ ಆಗೈತಿವ
ತಗೋ ಅತ್ತಿ, ತಗೋ ತಗೋ, ಗಟ್ಟಿ ಜೀವ ಮಾಡಿ ತಗೋ. ಹಾ ಹೆಂಗೈತಿ?
ತಂಗಿ?
ಹಾ ಸೊರಗದಾಗ ತೆರೆಡ್ದಂಗ ಹಿಡಿ ಹಿಡಿ,
ಬರೋಬರಿ ಐತಿವ. ಸಾಕ್ ತಂಗಿ ಐತ
ಸ್ವಲ್ಪ ಹಿಡಿ, ಸ್ವಲ್ಪ ಹಿಡಿ.
ಮಾವ ಊಟ ಮಾಡು ನಿನ್ನ.
ಊಟ ಇನ್ನೊಂದಿಟ್ಟು ಐತಿಲ್ಲ ಹೊಡಿನು.
ನಾವ್ ಅಲ್ಲಿ ಸಾಕಿ ನನಗ
ಏ ನಾ ಕುಡಿತೇನೆ, ನೀವೊಂದಿಟ್ಟು ಕುಡಿ.
ಭಾಳ ಆಗ್ಯದ ನನಗೆ.
ಏನಿಲ್ಲ ಹಿಡಿ.
ಇಷ್ಟ ನಿಂದ್ರಾಕ ಆಗೋದು, ಕುಂಡ್ರಾಕ ಆಗೋದು
ಏ ಕುಡಿದ್ರ ಫುಲ್ ಕುಡಿಬೇಕು,
ತಂಗಿ.
ಬ್ಯಾಡ ಮಾವ.
ಇರ್ಲಿ ಕುಡಿ.
ಅತ್ತಿಗೆ ಕುಡಿಸಿದ ನೀ ತಗೋಲ್ಲ.
ಏನ್ ಮಾಡತ್ತೀರಿ ನೀವು?
ಏಯ್ ನೀ ಯಾಕೆ ನನ್ನ ಕೇಳಕ್ಕೆ?
ಯವ್ವ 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 ಯವ್ವ, ಅತ್ತಿರಿ ಅತ್ತಿರಿ,
ಎಲ್ಲಿದ ನಿಮ್ಮ ಅತ್ತೆ?
ಹಾ
ನನ್ನ ಕೇಳಕ್ ನೀ ಯಾರಕ್ಕೆ? ನಡಿ ಒಳಗ.
ಹಿಂಗ್ಯಾಕ್ ಮಾತಾಡಕತ್ತಾಳ ಯವ್ವ ಈಕಿ ನಮ್ಮ ಅತ್ತಿಂದ?
ರೋಹಿಣಿ ಆವಾಜ್ ಮಾಡಂಗಿಲ್ಲ ಮೊವಾಗ ಅನ್ನಂಗಿಲ್ಲ ಅಂದ್ರ ಬ್ಯಾರೇನ.
ಅತ್ತಿ ತಗೋರ್ ನೀವು, ಆ ಕಡಿ ಈ ಕಡಿ ತಲಿ ಕೊಡ್ಬೇಡ್ರಿ, ಕಿವಿನೂ ಕೊಡ್ಬೇಡ್ರಿ, ಸುಮ್ ಕುಡೀರಿ ನೀವು.
ತಂಗಿ ಮಜ್ಜಿಗೆ ಎಮ್ಮೆ ಮಜ್ಜಿಗೆ ಹಾಕ್ಯಾರ, ನಾನು ಹುಳಿ ಹುಳಿ ಹತ್ತಾಕತೈತೆ ಇದು.
ಹಾಕಿರು ಹಾಕಿರ್ಬೇಕು ಅವ್ರ, ಅದಕ್ಕ ರೊಕ್ಕ ತಗೊಂಡವ್ರ, ಕುಡೀರಿ ನೀವು.
ಅಲ್ಲ ತಂಗಿ, ನಿನಗಾರ ತಿಳಿಯಂಗಿಲ್ಲ ನಾ ಅತ್ತಿಗ್ ಏನ್ ಕುಡ್ಸಾಕತ್ತಿ, ಅತ್ತಿ ಹೆಂಗ್ ಮಾಡಾಕತ್ತಾಳ ನೋಡಲ್ಲಿ.
ಅತ್ತಿರಿ
ಏಯ್, ನನ್ನ ಸೊಸೆಗೆ ಏನನ್ನಂಗಿಲ್ಲ, ನಡಿ ಒಳಗ.
ತಂಗಿ, ಅದು ಟಾನಿಕ್ ಐತಿ, ಟಾನಿಕ್. ನೀವು ಒಂದಿಟ್ಟು ತಗೋತೀನಿ ತಂಗಿ ಟಾನಿಕ.
ವೈನಿ, ನೀನು ತಗೋದ್ರ ತಗೋಬ ಮತ್ತ.
ಅಲ್ಪ ನಿಮ್ಮ ಅಣ್ಣ ಬರ್ತಾನ, ನಿಮ್ಮ ಅಣ್ಣಗ ಕುಡ್ಸಾಕತ್ತ, ನಾ ಏನ್ ವಾಲ್ಯಪ್ಪ.
ಅಣ್ಣ ಬರ್ಲಿ, ಅಣ್ಣ ಬಂದ್ರ ಏನ್ ಮಾಡವ? ಒಂದ್ ದಿವ್ಸ ಇಂಥದ ಗುಡಿಸ್ಲಿಲ್ಲ ನನಗ. ನಮ್ಮ ಮಾವ ನೋಡಿ ನನಗೋಸ್ಕರ ಪ್ರೀತಿಯಿಂದ ತಂದು ಕುಡ್ಸಾಕತ್ಯಾನ. ಬರ್ಲಿ, ಅವಾರ ಏನ್ ಮಾಡ್ತಾನೋ?
ಏ ಏನ್ರು ಇದೆಲ್ಲ ಮನ್ಯಾಗ? ಸರಾಯ ಲಕ್ಷ್ಮಣ, ಯವ್ವ ಎಲ್ಲಾರು ಪಗಡಿ ಆಡಕ್ ಕೂತಾರಂಗ ಮುಂದೆ ದಾರುದ್ ಬಾಟ್ಲಿ ಇಟ್ಕೊಂಡ್ ಕೂತಾರಲ್ಲ. ಲೇ, ನೀ ಏನ್ ಹೇಳಂಗಿಲ್ಲ ಅವ್ರಿಗೆ?
ಅವ್ರ ಮುಂದ್ ಹೇಳುದು ಕೇಳುದು ಎಲ್ಲಾ ಮುಗದ್ ಹೋಗೇತ್ರಿ.
ಮಾರ ಬರ್ರಿ, ನೀವು ನಾವು ಕೂಡಿ ಪಗಡಿ ಪಗಡಿ ಆಡ್ನು ಬರ್ರಿ ಇಲ್ಲಿ ಪಗಡಿ. ಅದಕ್ಕೇನೈತಿ, ಇನ್ನೂ ಒಂದಿಟ್ಟು ಉಳ್ದೈತಿ, ನೀವಟ್ಟು ಕುಡಿಯಕಿದ್ರೆ ಬರ್ರಿ.
ಜಾಡಿಶ್ ಒದ್ದಿನಂದ್ರ ಬಾಯಾಗಿನ ಹಲ್ಲು ಉದ್ರಿ ಅವ್ರು. ಮಾವ ಅಂತೇಳಿ ಮನಿ ಕರ್ಕೊಂಡ್ ಬಂದ್ರ ಏನು ತಿಳಿಲಾರ ನನ್ನ ತಮ್ಮನ ಕುಡಿಸ್ಕೊಂಡ್ರಿಸಿದೇನ?
ತಂಗಿ ಇನ್ನೊಂದ್ ಇಡ್ತಾ ಕುಡಿತೇನ.
ತಗೋ ಅತ್ತಿ.
ಯವ್ವ ಏನಿದೆ
ಯಾವ ಅವ್ವ ನಾವ, ನೀ ಯಾವ ಮುಡ್ದಾರ ಕೈಯಾಗಿಂದ ಕಸ್ಕೊತೇನೆ ಕೊಡ್ತೇನೆ ಹೇಳ ಮ್ಯಾಲ್ಕ.
ನೋಡ್ರಿ ಅಲ್ಲಿ ಅತ್ತಿ ತಿಳ್ಕ ನನಗೂ ಬೈದಾಳ್ರಿ.
ಶ್ರುತಿ, ಏನಿದೆಯಲ್ಲ?
ಯವ್ವ
ಆ ಸಂಸ್ಕಾರ ಅಂತ ಹುಡುಗೆತ್ತ ಮಣಿ ತುಂಬಿಸ್ಕೊಂಡ್ರ ಇಡೀ ಸಂಸಾರನ ಹಾಳು ಮಾಡಕತ್ತಿಯಲ್ಲ ಕೂತ. ಲಕ್ಷ್ಮಣ, ಲೇ ನಾನ್ ನೋಡಿದ್ರ ಭಯ ಪಟ್ಟ ಮಾತಾಡವ ಈಗ ಸರಿ ಸಮಾನ ಎದುರು ನಿಂತು ದಾರು ಕುಡಿ ಮಟ್ಟಕ್ಕೆ ಬೆಳೆದು ಬಿಟ್ಟೇನ?
ಏನಾನು ಹಾಗಾದ್ರೆ ದಾರು ಕುಡ್ರ ಏನಾಗತಿ? ನಾ ಗುಡ್ಯಾವ ಅಂದ್ರ ಗುಡ್ಯಾವ.
ಲಕ್ಷ್ಮಣ, ದಾರು ಕಂಡ್ರೆ ದೂರಿರು ಮಣಿತಾಣಿದ. ಇವತ್ತಿ ಮಣಿನ ಸರಾಯ್ ಅಂಗಡಿ ಮಾಡಿ ನಿಂದ್ರಿಸಿಯಲ್ಲೋ. ಲೇ, ಯಾವಾಗ ಕಲ್ಕೊಂಡಿ ಹೊಲಸ್ ಚಟ? ಆ ಶ್ರುತಿ, ಏನಿದೆ ನಿನ್ನ ಕೆಳ ಮಾತಾಡೋ.
ಮಾಮಾರ, ನೀವು ಏನ್ ಬೇಕಾದ್ ಮಾತಾಡ್ರಿ, ಆದ್ರ ನನ್ನ ಮುಂದೆ ನನ್ ಗಂಡಗ್ ಹೊಡಿತೀರಿ?
ಯವ್ವ, ಇವು ನಿನ್ನ ಗಂಡ. ಅದ್ ಯಾವಾಗ ನಿನಗೆ ತಾಳಿ ಕಟ್ಟಿದ ಬಳಿಕ ನಿನ್ನ ಗಂಡ. ಅದಕ್ಕಿಂತ ಮೊದಲವ ನನ್ನ ತಮ್ಮ.
ಮಾಮಾರ, ಇಷ್ಟು ದಿನ ಅವ್ ನಿಮ್ ತಮ್ಮ, ಆದ್ರ ಯಾವಾಗ ನನ್ ಕೊಳ್ಳಾಗ ತಾಳಿ ಕಟ್ರೋ ಅವಾಗ ಹಿಡಿದು ಇವಾಗ ನನ್ ಗಂಡ ಅವ್ರು. ಏನ್ರಿ, ನನ್ನ ಮುಂದೆ ಬೈಯೋದು ಹೊಡಿಯೋದು ಇಟ್ಕೊಳ್ಬೇಡ್ರಿ. ನಮ್ ಕೂಡ ನಿಮಗ್ ಸಲ್ತಿತ್ತು ಇರ್ರಿ, ಇಲ್ದರ ನಾವರೇ ಹೊಕ್ಕಿ ಹೊರಗ, ಇಲ್ಲ ನೀವರೇ ಹೋಗ್ರಿ ಹೊರಗ.